ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಗಂಗಾವತಿಯಲ್ಲಿ ಹನುಮಮಾಲಾ ವಿಸರ್ಜನೆ, ಲಕ್ಷಾಂತರ ಭಕ್ತರಿಂದ ಕೇಸರಿಮಯವಾದ ಅಂಜನಾದ್ರಿ ಪರ್ವತ. ಡಿಸೆಂಬರ್ ಇಪ್ಪತ್ತೇಳರಂದು ನಲವತ್ತೊಂದನೇ ವಾರ್ಷಿಕ ಮಂಡಲ ಪೂಜೆ ಆಯೋಜನೆ, ಶಬರಿ ಅಯ್ಯಪ್ಪ ಟ್ರಸ್ಟ್ ಅಧ್ಯಕ್ಷ ಜಯಪ್ರಕಾಶ್ ಗುಪ್ತಾ ಹೇಳಿಕೆ. ವಾಸವಿ ಮಹಾವಿದ್ಯಾಲಯದಲ್ಲಿ ಸಾಮೂಹಿಕ ಭಗವದ್ಗೀತೆ ಪಾರಾಯಣ, ಶಾಲಾ ಮಕ್ಕಳು ಸೇರಿ ಹಲವರು ಭಾಗಿ. ವಾರ್ತೆಗಳ ವಿವರ. ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟದಲ್ಲಿ ಲಕ್ಷಾಂತರ ಭಕ್ತರು ಹನುಮಮಾಲೆಯನ್ನ ವಿಸರ್ಜನೆ ಮಾಡಿ ಹನುಮನ ದರ್ಶನ ಪಡೆದರು. ಹನುಮಮಾಲಾ ವಿಸರ್ಜನೆ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವ ಅಂಜನಾದ್ರಿ ಬೆಟ್ಟಕ್ಕೆ ಆಗಮಿಸಿದ್ದ ಲಕ್ಷಾಂತರ ಹನುಮ ಮಾಲಾಧಾರಿಗಳು ಹನುಮನ ದರ್ಶನ ಪಡೆದು ಮಾಲೆಯನ್ನ ವಿಸರ್ಜಿಸಿದರು. ಸರಿಸುಮಾರು ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳಿರುವ ಅಂಜನಾದ್ರಿ ಬೆಟ್ಟವನ್ನು ಹತ್ತಿದ ಭಕ್ತರು ದಾರಿಯುದ್ದಕ್ಕೂ ಶ್ರೀರಾಮನಿಗೆ ಜೈ, ಹನುಮನಿಗೆ ಜೈ ಎಂಬ ಜೈಕಾರಗಳನ್ನ ಕೂಗುತ್ತಿದ್ದರು. ಅಂಜನಾದ್ರಿಗೆ ಆಗಮಿಸುವ ಭಕ್ತಾದಿಗಳಿಗೆ ಯಾವುದೇ ಅನಾನುಕೂಲವಾಗದಂತೆ ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿತ್ತು. ಇನ್ನು ನಾಡಿನ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಹನುಮ ಮಾಲಾಧಾರಿಗಳಿಂದ ಅಂಜನಾದ್ರಿ ಬೆಟ್ಟವು ಕೇಸರಿಮಯವಾಗಿತ್ತು. ಇದರಲ್ಲಿ ಕೆಲ ಭಕ್ತರು ಮೋದಿ ಭಾವಚಿತ್ರವನ್ನ, ವೀರ್ ಸಾವರ್ಕರ್ ಭಾವಚಿತ್ರವನ್ನ ಕೈಯಲ್ಲಿ ಹಿಡಿದು ದೇವರ ದರ್ಶನ ಪಡೆದರು. ಇನ್ನು ಕೆಲವರು ಮತ್ತೊಮ್ಮೆ ಮೋದಿ ಎಂಬ ಘೋಷಣೆಗಳನ್ನು ಸಹ ಕೂಗಿದರು. ಭಕ್ತಾದಿಗಳೆಲ್ಲರೂ ಸರತಿ ಸಾಲಿನಲ್ಲಿ ಬಂದು ಸ್ವಾಮಿಯ ದರ್ಶನ ಪಡೆದು ಪ್ರಸಾದವನ್ನ ಸ್ವೀಕರಿಸಿದರು. ಶ್ರೀ ಶಬರಿ ಅಯ್ಯಪ್ಪ ಟ್ರಸ್ಟ್ ವತಿಯಿಂದ ಇದೇ ತಿಂಗಳ ಇಪ್ಪತ್ತೇಳರಂದು ಅಯ್ಯಪ್ಪ ಸ್ವಾಮಿಯ ನಲವತ್ತೊಂದನೇ ವಾರ್ಷಿಕ ಮಂಡಲ ಪೂಜೆ ಕಾರ್ಯಕ್ರಮ ಆಯೋಜನೆ ಮಾಡಿರುವುದಾಗಿ ಟ್ರಸ್ಟ್ನ ಅಧ್ಯಕ್ಷ ಜಯಪ್ರಕಾಶ್ ಗುಪ್ತಾ ತಿಳಿಸಿದರು. ನಗರದ ತಾರನಾಥ ಆಯುರ್ವೇದಾಲಯ ಆಸ್ಪತ್ರೆ ಬಳಿ ಇರುವ ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷ ಜಯಪ್ರಕಾಶ್ ಗುಪ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಶಬರಿ Ayyappa ಟ್ರಸ್ಟ್ ವತಿಯಿಂದ ಡಿಸೆಂಬರ್ ಇಪ್ಪತ್ತೇಳರಂದು ನಲವತ್ತೊಂದನೇ ವಾರ್ಷಿಕ ಮಂಡಲ ಪೂಜೆ ಕಾರ್ಯಕ್ರಮವನ್ನ ಆಯೋಜಿಸಿದ್ದು, ಅಂದು ನಡೆಯುವ ವಿವಿಧ ಪೂಜಾ ಕಾರ್ಯಕ್ರಮಗಳು, ಇನ್ನಿತರೆ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ಒಂದು ವಿಶೇಷವಾದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಅದು ಇಪ್ಪತ್ತೇಳನೇ ತಾರೀಕು ಬುಧವಾರ ನಮ್ಮ ಮಂಡಲ ಪೂಜಾ ಅಂತ Ayyappa ಸ್ವಾಮಿಗೆ ಮಾಡ್ತೀವಿ. ಅದೇ ದಿವಸ ಶಬರಿಮಲೆಯಲ್ಲಿ ಕೂಡ ಮಂಡಲ ಪೂಜೆ ನಡೀತದೆ. ಅಲ್ಲಿ ಶಬರಿಮಲೆಯಲ್ಲಿ ಮಂಡಲ ಪೂಜೆ ಆದ ಕೂಡಲೇ ಮೂರು ದಿವಸ ನಾಲ್ಕು ದಿವಸ ದೇವಸ್ಥಾನ ಕ್ಲೋಸ್ ಮಾಡ್ತಾರೆ. ಆ ಪದ್ಧತಿ ಏನಿಲ್ಲ, ಇಲ್ಲಿ ಮಂಡಲ ಪೂಜೆ ಮಾತ್ರ ಅದೇ ದಿವಸ ನಾವು ಮಾಡ್ತೀವಿ. ಇದು ನಲವತ್ತೊಂದು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. This is forty first year. Especially fortieth ಇಯರಲ್ಲಿ ನಾವು ಪ್ರೋಗ್ರಾಮ್ ಮಾಡಿ ತಮ್ಮನ್ನೆಲ್ಲ ಕರೆದಿದ್ದೀವಿ. ಆ ಪ್ರೋಗ್ರಾಮಲ್ಲಿ ಪ್ರಕೃತಿ ರೆಡ್ಡಿ ಅಂತ ಹೇಳಿ ಅವರು ಹಾಡು ಹಾಡಿದರು ಪ್ರೋಗ್ರಾಮಲ್ಲಿ, ಅವ್ರು ಚೆನ್ನಾಗಿತ್ತು. ಈ ವರ್ಷ ನಮ್ಮ ballari ಹುಡುಗಿ ಸೃಷ್ಟಿ ಅಂತೇಳಿ, ಅವ್ರ ಫಾದರ್ ಡಾಕ್ಟರ್, ಮದರ್ ಬಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ I think lecturer ಇರಬೇಕು. ಸೊ ಇವರು ಒಳ್ಳೆ ಟ್ರೈನಿಂಗ್ ಕೊಟ್ಟು ಎಲ್ಲ ಮಾಡಿದ್ದಾರೆ. ಆ ಹುಡುಗಿ ಎಲ್ಲ ಹೇಳ್ತಾರೆ ಡೀಟೇಲ್ಸು, ನಾನು ಹೇಳ್ತೀನಿ. ಆಮೇಲೆ ಅವ್ರದ್ದು ಏನೇನು ಡೀಟೇಲ್ ಬೇಕೋ ಅವ್ರ ಅಪ್ಪ ಅವರು ಇದ್ದಾರೆ, ಎಲ್ಲ ಹೇಳ್ತಾರೆ. ಅವ್ರದ್ದು ಒಂದು ಸಬ್ಜೆಕ್ಟು. ಈಗ ನಮ್ಮ ಪ್ರೋಗ್ರಾಮ್ ಬಂದು ದೇವಸ್ಥಾನದಲ್ಲಿ ಮಾರ್ನಿಂಗು ಆವತ್ತು ಅದೇ ಇಪ್ಪತ್ತೇಳು ಹೇಳ್ತೀನಿ, twenty seven twenty seventh twenty seventh ಅದೇ ಹೇಳ್ತಾ ಇದ್ದೀನಿ ಪ್ರೋಗ್ರಾಮ್. ಟ್ವೆಂಟಿ ಸೆವೆಂತ್ ಬುಧವಾರ ಏನಾಗುತ್ತೆ ಅಂದರೆ, ಮಾರ್ನಿಂಗು ಪದ್ಧತಿ ಪ್ರಕಾರ ಮಾರ್ನಿಂಗ್ ಧ್ವಜಾರೋಹಣ ಅಂತ ಮಾಡ್ತೀವಿ ಆರು ಗಂಟೆಗೆ. ಧ್ವಜಾರೋಹಣ ಆದ ಕೂಡಲೇ Ayyappa ಅವ್ರಿಗೆ ಅಭಿಷೇಕ ಮಾಡ್ತೀವಿ, ವಿಶೇಷ ಅಭಿಷೇಕ, ಅಷ್ಟದ್ರವ್ಯಾಭಿಷೇಕ ಅಂತಾರೆ. ಅದು ಅದು ನಡೀತಾ ಇರ್ತದೆ. ಈ ಕಡೆ ಹೋಮಗಳು ಸ್ಟಾರ್ಟ್ ಮಾಡ್ತೀವಿ. ಹೋಮಗಳು ಐದು ವೆರೈಟಿ ಹೋಮ ನಮ್ಮ ballari ಸುರೇಶ್ ಸ್ವಾಮಿ ಅಂತೇಳಿ ಭಾಳ ವಿಜೃಂಭಣೆಯಲ್ಲಿ ಮಾಡ್ತಾರೆ. ಅದು ನಡೆದ ಕೂಡಲೇ ನೈನ್ ತರ್ಟಿಗೆ ಇದು ಮುಗಿದೋಗ್ಬಿಡುತ್ತೆ ಹೋಮ. ಆ ಮುಗಿಸೋ ಕಾಲಕ್ಕೆ ಶಿವನಿಗೆ ರುದ್ರಾಭಿಷೇಕ ಮಾಡ್ತೀವಿ. ರುದ್ರಾಭಿಷೇಕ ಮಾಡಿದ ಮೇಲೆ ಹೋಮಗಳು ಕ್ಲೋಸ್ ಆಗ್ತವೆ. ಹತ್ತು ಹತ್ತು ಗಂಟೆಗೆ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಮಹಾಮಂಗಳಾರತಿ ಇರ್ತದೆ. ಆ ಮಹಾಮಂಗಳಾರತಿ ಆದ ಕೂಡಲೇ Ayyappa ಅವ್ರದ್ದು ಒಂದು ಲಕ್ಷಾರ್ಚನ ಅಂತೇಳಿ ಎಲ್ಲರೂ ಸಾಮೂಹಿಕವಾಗಿ Ayyappa ಅವರೆಲ್ಲ ಮಾಡ್ತಾರೆ ಆ ಪ್ರೋಗ್ರಾಮ್. ಅದು ಆ ಲಕ್ಷಾರ್ಚನ ಆಗುತ್ತೆ. ಅದಾದ ಕೂಡಲೇ ನಮ್ಮ ರಂಗಸ್ವಾಮಿ ಅಂತ ballari ವೀರಮಣಿ ಅಂತ ಹೇಳ್ಬೋದು ಅವ್ರನ್ನು. ನಾ ವೀರಮಣಿ ಅಂದರೆ ಹೆಸರು ಏನಂದರೆ, ನಮ್ಮ Ayyappa ಕಲ್ಟಲ್ಲಿ ಸಾಂಗ್ಸ್ ಇರ್ತವೆ. ಆ Ayyappa ಕಲ್ಟಲ್ಲಿ ಸಾಂಗ್ಸಲ್ಲಿ ಜೇಸುದಾಸ್ ಅವರು ಒಂದು ಫೇಮಸ್ಸು, ನೆಕ್ಸ್ಟ್ ವೀರಮಣಿ. ಆ ವೀರಮಣಿಯವ್ರದ್ದು ಒಂದು ತಮಿಳ್ ಆ್ಯಕ್ಸೆಂಟ್ ಇರ್ತದೆ. ಇವರು ತಮಿಳಿಯನ್ನು, ಅದಕ್ಕೋಸ್ಕರ ಅವರು ಭಾಳ ಚೆನ್ನಾಗಿ ಅವ್ರ ಗೀತೆಗಳೆಲ್ಲ ಅದೇ ಲೆವೆಲಲ್ಲಿ ಹಾಡ್ತಾರೆ. ಅವ್ರದ್ದು ಭಜನೆ ಕಾರ್ಯಕ್ರಮ one one and half hours ಇರ್ತದೆ. ಅದಾದ ಕೂಡಲೇ ಸ ಮಧ್ಯಾಹ್ನ ಪ್ರಸಾದ ವಿನಿಯೋಗ ಇರ್ತದೆ. ಪ್ರಸಾದ ವಿನಿಯೋಗ ಆದ ಕೂಡಲೇ ಮತ್ತು ಸಾಯಂಕಾಲ ಆರು ಗಂಟೆಗೆ ನಮ್ಮ ಸೃಷ್ಟಿ ಅವ್ರ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಅವ್ರು ಸ್ಮಾಲ್ ಒಂದು ಫೋಟೋ ಎಕ್ಸಿಬಿಷನ್ ಒಂದು ಮಾಡಿ ಅವ್ರು ಎಲ್ಲೆಲ್ಲಿ ಏನೇನು ಮಾಡಿದರೆ ಎಲ್ಲ ನಾವು ಡಿಪಿಕ್ಟ್ ಮಾಡ್ತೀವಿ. ಆ ಪ್ರೋಗ್ರಾಮ್ಗೆ ನಮ್ಮ Ballari ಇನ್ಚಾರ್ಜ್ ಮಿನಿಸ್ಟರ್ ಆದ ನಾಗೇಂದ್ರ ಅವರು, ನಮ್ಮ ಲೋಕಲ್ ಎಮ್ ಎಲ್ ಎ ಆದ ನಮ್ಮ ಭರತ್ ರೆಡ್ಡಿ ಅವರು, ಇವರಿಬ್ಬರು ಚೀಫ್ ಗೆಸ್ಟ್ ಆಗಿ ಗೆಸ್ಟ್ ಆಫ್ ಆನರ್ ಆಗಿ ಬರ್ತಾ ಇದ್ದಾರೆ. ಈ ಪ್ರೋಗ್ರಾಮಲ್ಲಿ ಆ ಪ್ರೋಗ್ರಾಮ್ ಎಲ್ಲ ಆದಮೇಲೆ ಒಂದು ದೊಡ್ಡ ಪಡಿಪೂಜೆ ಅಂತ ಇರ್ತದೆ. ಆ ಪಡಿಪೂಜೆ ಹದಿನೆಂಟು ಮೆಟ್ಲಿಗೆ Ayyappa ಸ್ವಾಮಿ ದೇವಸ್ಥಾನಗಳು ಎಲ್ಲಿ ಹೋದರೂ ಕೂಡ ದೇವ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಇರ್ತದೋ ಆ ಮೆಟ್ಲಿಗೆ ಅಂತೇ ಅಷ್ಟೇ ಇಂಪಾರ್ಟೆನ್ಸ್ ಇರ್ತದೆ. ಆ ಪಡಿಪೂಜೆ ಅಂತೇಳಿ ಒಳ್ಳೆ ಅಲಂಕಾರ ಮಾಡಿ ನಾವು ಮಾಡ್ತೀವಿ. ಪಡಿಪೂಜೆ ಆದಮೇಲೆ ದೇವ್ರು ಮತ್ತೆ ಮ ಪವಳಿಂಪು ಸೇವಾ, ಆ ಪವಳಿಂಪು ಸೇವಾ ಒಂದು ಸ್ಪೆಷಲ್ ಸಾಂಗ್ ಇರ್ತದೆ, ಅದು ಮತ್ತೆ ಇವರು ಅಲ್ಲಿ ಹೋಗಿ ಹಾಡ್ತಾರೆ. ಇದಾದ ಕೂಡಲೇ ಪ್ರಸಾದ ವಿನಿಯೋಗ ಇರ್ತದೆ. ಆ ಆವತ್ತಿನ ಪ್ರೋಗ್ರಾಮ್ ಕ್ಲೋಸ್ ಆಗುತ್ತೆ. ಇದು ಆವತ್ತಿನ ಪ್ರೋಗ್ರಾಮ್ ಎಲ್ಲ ನಡೀತಾ ಇದ್ದೀವಿ. ಎಲ್ಲ ಮಾಧ್ಯಮರು ಒಂದು ಮೀಡಿಯಾ ಅವರು ಎಲ್ಲರೂ ಬಂದು ಅವತ್ತು ಪಾರ್ಟಿಸಿಪೇಟ್ ಮಾಡಿ ನಮ್ಮದೆಲ್ಲ ದೇವಸ್ಥಾನ ಬಗ್ಗೆ ಎಲ್ಲ ಇದು ಮಾಡಬೇಕಂತ ಹೇಳಿ ನಾನು ಎಲ್ಲರೂ ಬೇಡ್ಕೊತಾ ಇದ್ದೇನೆ. ಆಮೇಲೆ ಈ ದೇವಸ್ಥಾನ ಬಗ್ಗೆ ಒಂದು ಎರಡು ಮಾತು ಹೇಳ್ತೀನಿ, ಜಾಸ್ತಿ ಏನಿಲ್ಲ. ಈ ದೇವಸ್ಥಾನ ಶಬರಿಮಲೆಯಲ್ಲಿ ಹೇಗಿದೋ Ayyappa ಸ್ವಾಮಿ ದೇವಸ್ಥಾನ ಎ ರೆಪ್ಲಿಕಾ ಅಂತ ಹೇಳ್ಬೋದು, ಮಾಡೆಲ್ ಹೇಗಿದೆಯೋ ಹಾಗೆ ಶಬರಿಮಲೆಗೆ ಹೋಗಿ ಬಂದವರೆಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಅದು ಕಾನ್ಸೆಪ್ಟ್ ಆಗಲಿ ಏನಾಗಲಿ ಮ್ಯಾಕ್ರೋ ಲೆವೆಲಲ್ಲಿ ಸೇಮ್ ಡಿಟೋ ಡಿಟೋ ಮಾಡಿದ್ದೀವಿ. ಮೈಕ್ರೋ ಲೆವೆಲ್ ಅಂದರೆ ಲೋಯರ್ ಲೆವೆಲಲ್ಲಿ ಡಿಸೈನ್ ಸ್ವಲ್ಪ ಅಲ್ಲಲ್ಲಿ ಅವರು ಈ ಥರ ಡಿಸೈನ್ ಆಗ್ಬೋದು, ನಾವು ಈ ಥರ ಹಾಕಿರ್ಬೋದು. ಸೊ ಆ ಥರ ನಾವು ದೇವಸ್ಥಾನವನ್ನು ಭಾಳ ಕಷ್ಟಬಿಟ್ಟು ಒಂಬತ್ತು ವರ್ಷ ಕಟ್ಟಿದ್ದೀವಿ. ಒಂಬತ್ತು ವರ್ಷ ಕಟ್ಟಿದ್ದೀವಿ. ಆಮೇಲೆ ಇದಕ್ಕೆ ಏನೇನು ಆಗಮಶಾಸ್ತ್ರ ಪ್ರಕಾರ ಏನೇನು ರಿಕ್ವೈರ್ಮೆಂಟ್ಸ್ ಇದಾವೋ ಅವೆಲ್ಲ ನಾವು ಅಬ್ಸರ್ವ್ ಮಾಡಿ ಎ ಟು ಝೆಡ್. ಆಮೇಲೆ ಈಗ ಪೂಜಾ ವಿಧಾನ ಕೂಡ ಆಗಮಶಾಸ್ತ್ರ ಪ್ರಕಾರ ಏನೇನಿದೆಯೋ ತಪ್ಪಿಲ್ದಂಗೆ ಎಲ್ಲ ನಾವು ನಡ್ಕೊಂತ ಬರ್ತಾ ಇದ್ದೀವಿ. ಈ ದೇವಸ್ಥಾನ ಮೂರು ವಿಶೇಷ ಐಟಮ್ಸ್ ಏನಂದರೆ, ದೇವಸ್ಥಾನ ಬಗ್ಗೆ ಹೇಳಬೇಕಂದ್ರೆ ನಾನು ರಾತ್ರಿವರೆಗೂ ಹೇಳ್ತೀನಿ, ಬೇಡ ಟೈಮ್ ಇದಾಗುತ್ತೆ. ಒಂದು ಮೂರು ವಿಶೇಷ ಇದೆ ದೇವಸ್ಥಾನದಲ್ಲಿ. ಆ ಹದಿನೆಂಟು ಮೆಟ್ಲು ಒಂದು, ಧ್ವಜಸ್ತಂಭ ಒಂದು, Ayyappa ಸ್ವಾಮಿ ವಿಗ್ರಹ ಒಂದು. ಅಮಾವಾಸ್ಯೆಗೆ, ಸಂಕಷ್ಟಿಗೆ ಇವೆಲ್ಲ ಎಕ್ಸ್ಟ್ರಾ ಪೂಜೆಗಳು ಕೂಡ ಮಾಡ್ತಾ ಇದ್ದೀವಿ. ಇವಲ್ಲದೆ ಕಾರ್ತಿಕ ಮಾಸದಲ್ಲಿ ಒಂದು ಒಂದು ದೀಪದು, ಅದು ದೀಪದ್ದು ಫಂಕ್ಷನ್ ಅಂತ ಹೇಳಿ ಮಾಡ್ತೀವಿ, ಕಾರ್ತಿಕ ದೀಪ ಅಂತಾರೆ. ಅದು ಒಂದು ಒಂದು ನಾಲ್ಕೈದು ವರ್ಷ ಮಾಡಿದ್ವಿ. ಈ ಥರ ಎಲ್ಲ ಫಂಕ್ಷನ್ಸು ಇಲ್ಲಿ ಮಾಡ್ತಾ ಇದ್ದೀವಿ ಕಷ್ಟ ಬಿಟ್ಟು. ಆಮೇಲೆ ಇಲ್ಲಿ ಸ್ಪೆಷಾಲಿಟಿ ಏನಂದರೆ ಈ ದೇವಸ್ಥಾನದ್ದು, ನಾವು ಒಬ್ಬರನ್ನು they donation ಕೇಳಿಲ್ಲ ಇಲ್ಲಿವರೆಗೂ. ಬಂದ ಭಕ್ತರು ಅವರು ಖುಷಿಯಾಗಿ ನೋಡಿ ಒಳ್ಳೆ ಕೆಲಸ ನಡ್ತಾ ಇದೆ ಅಂತೇಳಿ ಅವರು ವಾಲಂಟಿಯರ್ ಕೊಟ್ಟಿದ್ದ ಹಣದಿಂದನೇ ಈ ದೇವಸ್ಥಾನಕ್ಕೆ ಮಾಡಿದ್ದೀವಿ. ಇಲ್ಲಿವರೆಗೂ ಈ ಡೇಟ್ವರೆಗೂ ನಾವು ಯಾರನ್ನೂ ಏನೂ ಕೇಳಿಲ್ಲ. ಆ ಥರ ದೇವಸ್ಥಾನ ನಡೆಸಿ, ಯಾಕಂದರೆ ಮನಸ್ಸು ನೋಯಿಸಿ ದೇವ್ರ ಕಾರ್ಯ ಮಾಡಬಾರ್ದು ಅಂತ ನನ್ನ ಕಾನ್ಸೆಪ್ಟು. ಅದೇ ಥರ ನಾನು ಸ್ಟಾರ್ಟಿಂಗಲ್ಲಿ ಆ ಜ್ಯೋತಿಷ್ ಬಂದರೆ ಅದೇ ಮಾತು ಕೊಟ್ಟಿದ್ದೆ. ಆ ಮಾತು ಕಟ್ಬಿಟ್ಟು ಈವರೆಗೂ ನಾನು ಏನು ಕೇಳ್ತಾ ಇಲ್ಲ. ಸೊ ಈ ಥರ ದೇವಸ್ಥಾನ ನಡೆಯೋದು ಎಷ್ಟೋ ಪ್ರಾಬ್ಲಮ್ಸ್ ಇದ್ದರೆ ಕೂಡ ನಾವು ದೇವರ ದಯದಿಂದ ಏನು ನಡೆಸ್ತಾ ಬರ್ತಾ ಇದ್ದೀವಿ. ಆತ ಶಕ್ತಿ ಕೊಡ್ತಾನೆ ಅಂತೇಳಿ ನಂಬಿಕೆ ಇದೆ, ಅದು ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಆನೆಯನ್ನು ನೀವು ಪರ್ಚೇಸ್ ಮಾಡ್ಬೋದು ಎಲ್ಲರೂ ಸೇರಿ, ದಿವಸ ಸಾಕ್ಬೇಕಂದ್ರೆ ಆನೆನ ಎಷ್ಟು ಕಷ್ಟ ಅಂತ ಯೋಚನೆ ಮಾಡಿ. ಅದೇ ಥರ ದೇವಸ್ಥಾನ ಕೂಡ. ಸೊ ಈ ಥರ ಏನೋ ದೇವ್ರ ದಯದಿಂದ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀವಿ.
Ballari ಯ ವಾಸವಿ ವಿದ್ಯಾಲಯದಲ್ಲಿ ಬೃಹತ್ ಸಾಮೂಹಿಕ ಭಗವದ್ಗೀತೆ ಪಾರಾಯಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು.
तत्रैवाग्रं मनः कृत्वा यतचित्तेन्द्रियक्रियः उपविश्यासने।
Ballari Aryavaishya ಮಹಾಮಂಡಳಿ ವತಿಯಿಂದ ಗೀತಾ ಜಯಂತಿ ಹಿನ್ನೆಲೆಯಲ್ಲಿ ಲೋಕ ಕಲ್ಯಾಣಾರ್ಥ ಸಕಲ ಜನರ ಕ್ಷೇಮ, ಆಯುರಾರೋಗ್ಯ, ಐಶ್ವರ್ಯ ವೃದ್ಧಿ ಹಾಗೂ ಶ್ರೀಕೃಷ್ಣನ ಅನುಗ್ರಹ ಸಿದ್ಧಿಗಾಗಿ ಬೃಹತ್ ಸಾಮೂಹಿಕ ಭಗವದ್ಗೀತೆ ಪಾರಾಯಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. R S B charitable trust, Shri Vasavi education ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಆರ್ಯವೈಶ್ಯ ಮಂಡಳಿಯ ಪದಾಧಿಕಾರಿಗಳು ಮತ್ತು ಶಾಲೆಯ ವಿದ್ಯಾರ್ಥಿಗಳು ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳನ್ನು ಓದುವ ಮೂಲಕ ಪಾರಾಯಣ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯ ವೀರೇಶ್ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿ ಮಾಹಿತಿಯನ್ನ ತಿಳಿಸಿದರು.
ಈ ದಿನ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಮ್ಮ ಶಾಲೆಯಲ್ಲಿ Karnataka Aryavaishya Mahamandali, R S B charitable trust ಮತ್ತು ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ ಅವರ ಸಹಯೋಗದಿಂದ ಶ್ರೀ ಭಗವದ್ಗೀತಾ ಜಯಂತಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಭಗವದ್ಗೀತಾ ಜಯಂತಿಯನ್ನು ತುಂಬ ವಿಜೃಂಭಣೆಯಾಗಿ ಆಚರಿಸಲಾಗ್ತಾ ಇದೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಬೇರೆ ವಿದ್ಯಾರ್ಥಿಗಳು, ಪೋಷಕರು ಮತ್ತು R S B charitable trust, Karnataka Aryavaishya Mahamandali ಮತ್ತು ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ ಸದಸ್ಯರೆಲ್ಲರೂ ಆಗಮಿಸಿದ್ದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸದುದ್ದೇಶವೇನೆಂದರೆ, ವಿದ್ಯಾರ್ಥಿಗಳಲ್ಲಿ ಜೀವನದುದ್ದಕ್ಕೂ ಬರ್ತಕ್ಕಂಥ ಸಮಸ್ಯೆಗಳನ್ನು ಹೇಗೆ ಹೋಗಲಾಡಿಸ್ಬೋದು, ಹೇಗೆ ಅವನ್ನು ಎದುರ್ಕೊಳ್ಬೋದು ಧೈರ್ಯದಿಂದ ಮತ್ತು ಅದರಿಂದ ಎದೆಗುಂದದೆ ಮುಂದೆ ನಡೆದು ಅವ್ರಿಗೆ ಉತ್- ಉತ್ತಮ ಅಂತ ಜೀವನ ಆಗಬೇಕು, ಉತ್ತಮ ಅಂತ ಬಲಿಷ್ಠವಾದಂಥ ಯಶಸ್ಸಿನ ಜೀವನ ಆಗಬೇಕು ಅಂತಕ್ಕಂಥ ಸದುದ್ದೇಶ Karnataka Aryavaishya Mahamandali, R S B charitable trust ಮತ್ತು ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ ಅವರ ಮೂಲ ಉದ್ದೇಶ ಆಗಿದ್ದು, ಈ ಒಂದು ಕಾರ್ಯಕ್ರಮವನ್ನು ಬೆಳಿಗ್ಗೆ ಎಂಟುವರೆಗೆ ಆ, ಎಲ್ಲರಿಗೂ ಅಲ್ಪಾಹಾರ ನೀಡುವ ಮುಖಾಂತರ ಸ ಪ್ರಾರಂಭವಾಗಿದೆ. ಹದಿನೆಂಟು ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳನ್ನು ಪಠಣ ಮಾಡುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಎಲ್ಲ ರೀತಿಯಾದಂಥ ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳುತ್ತೇನೆ. ಮತ್ತು ವಿದ್ಯಾರ್ಥಿಗಳು ಈ ಒಂದು ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಇಲ್ಲಿ ಕಲ್ತಿರ್ತಕ್ಕಂಥ ಭಗವದ್ಗೀತೆಯನ್ನು ಅವರ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ಉತ್ತಮ ಪ್ರಜೆಗಳಾಗಿ ದೇಶದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ನನ್ನ ಹಂಬಲ. ಮತ್ತು ಈ ಚಾರಿಟಬಲ್ ಟ್ರಸ್ಟ್ನವರ ಮತ್ತು ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ನವರ ಮತ್ತು ಕರ್ನಾಟಕ ಆರ್ಯವೈಶ್ಯ ಮಹಾಮಂಡಳಿಯವರ ಉದ್ದೇಶ ಆಗಿರುತ್ತೆ.
ನಾಯಕನಹಟ್ಟಿಯ ಮೈರಾಡ ಕಚೇರಿಯಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಾಯಕನಹಟ್ಟಿ ಪಟ್ಟಣದ ಮೈರಾಡ ಕಚೇರಿಯಲ್ಲಿ ರೈತರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಾಗನೂರಹಟ್ಟಿ ಬಿಟಿ ಪ್ರಕಾಶ್, ಆಗಿನ ಕಾಲದಲ್ಲಿ ಶೇಕಡ ಎಪ್ಪತ್ತೆರಡರಷ್ಟು ರೈತರು ಕೃಷಿಯನ್ನ ಅವಲಂಬಿತರಾಗಿದ್ದರು. ಈಗ ಶೇಕಡ ಇಪ್ಪತ್ತರಷ್ಟು ಇಲ್ಲ. ಇತ್ತೀಚೆಗೆ ರೈತರು ತಮ್ಮ ಹೊಲಗಳನ್ನ ಬಡಾವಣೆಗಳನ್ನಾಗಿ ಮಾರ್ಪಾಡು ಮಾಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ರೈತರನ್ನು ಆಳೋರಾಗಿರಲಿ, ಆಡಳಿತ ನಡೆಸೋ ಅಧಿಕಾರಿಗಳೇ ಆಗಲಿ, ಅಥವಾ ಯಾರೇ ಶ್ರೀಮಂತರಾಗಿರಲಿ, ಕಾರ್ಪೊರೇಟ್ ಕಂಪ್ನಿಗಳೇ ಆಗಲಿ ಕಡೆಗಣಿಸಬಾರದು. ರೈತರನ್ನ ಸರ್ವಜನ ಸುಖಿನೋ ಭವಂತು ಅಂತ ಹಿಂದೆ ಹೇಳ್ಬಿಟ್ಟಿದ್ದಾರೆ.
ನಾವು ಆ ರೀತಿ ರೈತರನ್ನು ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಂದು ರೈತರಿಗೆ ಉತ್ತಮ ಯೋಜನೆಗಳನ್ನು ಸರ್ಕಾರಗಳು ಜಾರಿಗೆ ತರಬೇಕು. ರೈತರಿಗೆ ಇನ್ನೂ ವಿಶೇಷವಾದ ಯೋಜನೆಗಳನ್ನು ಜಾರಿಗೆ ತಂದು ಎಲ್ಲಿ ಬಯಲು ಪ್ರದೇಶ ಐತೋ ಅಲ್ಲಿ ನೀರಾವರಿ ಯೋಜನೆ ಜಾರಿಗೊಳಿಸ್ಬೇಕಂತ ಹೇಳ್ತಾ.
ನಾಯಕನಹಟ್ಟಿ ಹೋಬಳಿಯ ಕೃಷಿ ಅಧಿಕಾರಿ ಹೇಮಂತ್ ನಾಯ್ಕ ಮಾತನಾಡಿ, ನಮ್ಮ ದೇಶದ ಸೈನಿಕ ಮತ್ತು ರೈತ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಎಂದು ತಿಳಿಸಿದರು.
ನಮ್ಮ ದೇಶ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶ ದೇಶದ ಆರ್ಥಿಕತೆಯು ಕೃಷಿಯ ಮೇಲೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕೃಷಿ ಅಂದರೆ ಶೇಕಡ ಅರವತ್ತರಿಂದ ಹೆಚ್ಚು ಪರ್ಸೆಂಟು ನಮ್ಮ ದೇಶ ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಅದಕ್ಕೋಸ್ಕರ ಏನಂದ್ರೆ ನಮ್ಮ ದೇಶದ ಎರಡು ಕಣ್ಣು ಅಂದ್ರೆ ನಮ್ಮ ದೇಶ ಅಭಿವೃದ್ಧಿ ಹೊಂದಕ್ಕೆ ಎರಡು ಕಣ್ಣಿದಾವೆ. ಅವು ಯಾವ್ಯಾವ ಅಂದ್ರೆ ಒಂದು ಸೈನಿಕ, ಇನ್ನೊಂದು ರೈತ. ಅದಕ್ಕೆ ನಮ್ಮ ಮಾಜಿ ಪ್ರಧಾನಿಯಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ದಾರೆ. ಜೈ ಜವಾನ್ ಅಂದ್ರೆ ನಮ್ಮ ದೇಶದ ಎರಡು ಕಣ್ಣು ಯಾವ್ಯಾವ ಅಂದ್ರೆ ಒಂದು ಸೈನಿಕ. ಅವರು ಸೈನಿಕ ನಮಗೆ ರಕ್ಷಣೆ ಮಾಡಿದ್ರೆ ನಾವು ಮುಂದೆ ನಾವು ಜೀವನ ನಡ್ಸೋಕ್ಕಾಗಲ್ಲ. ಅದೇ ರೀತಿ ಕೂಡ ಈಗ ರೈತ ನಮಗೆ ಅನ್ನ ಅಂದ್ರೆ ಅನ್ನ ಕೊಟ್ರೆ ನಾವು ಮುಂದೆ ಜೀವನ ನಡ್ಸೋಕ್ಕಾಗತ್ತೆ. ಅದಕ್ಕೆ ಒಂದು ಎರಡು ಕಣ್ಣು ಅಂದ್ರೆ ಒಂದು ಸೈನಿಕ, ಒಂದು ರೈತ. ಅವು ಎರಡು ನಮ್ಮ ದೇಶದ ಕಣ್ಣಿದ್ದಂತೆ.
ಫೋಟೋ ಇಲ್ಲ.
ಈ ಸಂದರ್ಭದಲ್ಲಿ ರೈತರಾದ ಕೆಪಿ ತಿಪ್ಪೇಸ್ವಾಮಿ, ಜಂಬಣ್ಣ, ನಾಗರಾಜ್, ಪೂಜಾರಿ ತಿಪ್ಪೇಸ್ವಾಮಿ ಅವರಿಗೆ ನಾಯಕನಹಟ್ಟಿ ಕೃಷಿ ಅಧಿಕಾರಿ ಹೇಮಂತ್ ನಾಯ್ಕ ಸನ್ಮಾನಿಸಿದರು. ಈ ವೇಳೆ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಅಧ್ಯಕ್ಷ ಸಿ ಮಂಜುನಾಥ್, ಉಪಾಧ್ಯಕ್ಷೆ ಭಾಗ್ಯಮ್ಮ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಗುರುವಿನ ಮಹತ್ವ ಅರಿತುಕೊಂಡು ತಮ್ಮ ಸಾಧನೆಯನ್ನ ಸಾಧಿಸಬೇಕು ಎಂದು ಪದ್ಮಶ್ರೀ ಡಾಕ್ಟರ್ ಮಾತಾ ಮಂಜಮ್ಮ ಜೋಗತಿಯವರು ತಿಳಿಸಿದರು. Ballari ನಗರದ ಶ್ರೀ ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಬಿಎಡ್ ದ್ವಿತೀಯ ವರ್ಷದ ಪ್ರತಿಕ್ಷಣಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಅನನ್ಯ ಸಾಧಕಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಪದ್ಮಶ್ರೀ ಡಾಕ್ಟರ್ ಮಾತಾ ಮಂಜಮ್ಮ ಜೋಗತಿ ಅವರು, ಶ್ರೀ ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯವು ಕೇವಲ ಶಿಕ್ಷಣ ಮಾತ್ರವಲ್ಲ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಜಾನಪದ ಆಯಾಮಗಳಲ್ಲಿ ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣವು ನೀಡುತ್ತಿದೆ. ಇದು ಆರೋಗ್ಯಕರ ವಾತಾವರಣ ಎಂದು ಹೇಳಿದರು.
ಹುಡುಕಿ ಫ್ರಮ್ ಮಂಜುನಾಥ ಟು ಮಂಜಮ್ಮ ಅಂತ ಮತ್ತೊಂದು ಇಂಗ್ಲಿಷ್ನಲ್ಲಿ ಪುಸ್ತಕ ನನ್ನ ನನ್ನ ಪುಸ್ತಕ ಬಂತು. ಇವೆಲ್ಲ ಪುಸ್ತಕದಲ್ಲಿ ಒಂದು ಸಬ್ಜೆಕ್ಟ್ ಇದೆ ಮಕ್ಕಳೇ, ಅರ್ಥ ಮಾಡ್ಕೋಬೇಕು. ಗುರುವಿಗೆ ಕಪಾಳ ಮೋಕ್ಷ ಅಂತಿದೆ. ಗುರುವಿಗೆ ನನ್ನ ಪ ಚರಿತ್ರೆಯ ಪುಸ್ತಕದಲ್ಲಿ ಗುರುವಿಗೆ ಕಪಾಳ ಮೋಕ್ಷ ಅಂತಿದೆ. ನನ್ನ ಪುಸ್ತಕ, ನನ್ನ ಜೀವನ ಆಧಾರಿತ ಪುಸ್ತಕ, ಅರ್ಥ ಮಾಡ್ಕೊಳ್ರಿ. ನನ್ನ ಗುರುವಿಗೆ ಕಪಾಳ ಮೋಕ್ಷ ಅಂತಿದೆ. ಗುರುವಿಗೆ ಕಪಾಳ ಮೋಕ್ಷ ಯಾರು ಯಾರಿಗೆ ಹೊಡೆದಿರ್ಬೋದು ಹೇಳಿ ನೋಡೋಣ. ಹ್ಮ್ ಯಾವ ಶಿಷ್ಯರು?
ಶಿಷ್ಯರು ಹೊಡೆದ್ರು, ಗುರುವಿನ ಶಿಷ್ಯರು.
ಆ ಆ ಈ ಕಾಲೇಜಲ್ಲಿ ಒಬ್ಬರು ನೀವೇ ಅಂತ ಹೇಳಿದ್ದಾರೆ. ಮೊನ್ನೆ ಯಾವುದೋ ಸ್ಕೂಲಿಗೆ ಹೋಗಿದ್ದೆ ನಾನು, ಎಂಟು ಒಂಬತ್ತು ಹತ್ತು ಸ್ಕೂಲಿಗೆ ಹೋಗಿದ್ದೆ. ಅಲ್ಲಿ ಅಲ್ಲಿ ತಕ್ಷಣ ನೀವೇ ಹೊಡೆದಿರಿ ಆ ಮನೆ ಅಂದ್ಬಿಟ್ರು. ಮಕ್ಕಳು ಓದಿಲ್ಲ ಏನಿಲ್ಲ, ಯಾವ್ಯಾವ ಇಂಜಿನಿಯರ್ ಕಾಲೇಜ್ಗಳಿಗೆ ಹೋಗಿದ್ದು ಯಾರು ಹೇಳಿಲ್ಲ, ನೀವೇ ಹೊಡೆದಿರಿ ಅಂತಂದ್ರೆ. ಮೊನ್ನೆ ಆ ಸ್ಕೂಲಲ್ಲಿ ಇವತ್ತು ನೀವು ನೀವೇ ಹೊಡೆದಿರಿ ಅಂತ ಹೇಳಿ. ಸತ್ಯ, ನನ್ನ ಗುರುಗಳಿಗೆ ನಾನೇ ಹೊಡೆದಿದ್ದೀನಿ. ನನ್ನ ಆತ್ಮಕಥೆಯಲ್ಲಿ ಆ ಒಂದು ಸಬ್ಜೆಕ್ಟ್ ಇದೆ, ಒಂದು ಅಧ್ಯಾಯ ಇದೆ, ಆ ಗುರುಗಳಿಗೆ ಕಪಾಳ ಮೋಕ್ಷ ಅಂತ ಇದೆ. ಅವಾಗ ಏನಾಯ್ತು ಅಂದ್ರೆ, ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ. ಜೀವನದಲ್ಲಿ ಗುರುವಿನ ಸ್ಥಾನ, ಗುರುವಿನ ಮಹತ್ವ ಏನನ್ನೋದು ನಿಮಗೆ ಅರ್ಥ ಆಗುತ್ತೆ. ನನ್ನ ಗುರುಗಳು ಅಗ್ರಿಬೊಮ್ಮನಹಳ್ಳಿಯ ಕಾಳವ್ವ ಜೋಗತಿ ಅಂತ ಮನೆಹಳ್ಳಿಗೆ ಇದ್ರು. ಎರಡನೇ ಗುರು ಅವರು. ಮೊದಲನೆಯವರು ಮಡ್ಡಿಕಲ್ ಬಸಪ್ಪ ಅಂತ ಮೊದಲನೆಯವರು. ಒಂದು ವರ್ಷ ಐದು ಪೈಸೆನೂ ಕೊಟ್ಟಿಲ್ಲ ನನಗೆ, ಐದು ಪೈಸೆ ಕೊಟ್ಟಿಲ್ಲ. ಅವಾಗ ಐದು ಪೈಸೆ ಎರಡು ಪೈಸೆ ಇದ್ವು, ಐದು ಪೈಸೆನೂ ಕೊಟ್ಟಿಲ್ಲ ಅವರು. ದಿನ ಇಡೀ ದಿನ ನನ್ನನ್ನು ಸಂತೆ ಮಾರ್ಕೆಟ್ನಲ್ಲಿ ಕೂಡಿಸ್ತಿದ್ದ, ಸಿನಿಮಾ ಟಾಕೀಸ್ ಬಿಡೋವನ್ನೇ ಕೂಡಿಸ್ತಿದ್ದ, ದೇವಸ್ಥಾನಗಳ ಹತ್ರ ಕೂಡಿಸ್ತಿದ್ದ, ಮಾರ್ಕೆಟ್ನಲ್ಲಿ ಕೂಡಿಸ್ತಿದ್ದ, ಸರ್ಕಲ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಮನೆ ಮನೆಗಳಿಗೆಲ್ಲ ಕೂಡಿಸ್ತಾ ಇದ್ದ. ಇಡೀ ಏನಿಲ್ಲ ಅಂದ್ರೆ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಒಬ್ಬೊಬ್ಬರು ಆರು ರೂಪಾಯಿ ಏಳು ರೂಪಾಯಿ ದುಡ್ಡು ತಗೊಳ್ತಿದ್ರು. ನನಗೆ ಐದು ಪೈಸೆ ದುಡ್ಡು ಕೊಡ್ತಿದ್ದಿಲ್ಲ, ಐದು ಪೈಸೆ ದುಡ್ಡು ಕೊಡ್ತಿದ್ದಿಲ್ಲ. ಹಂಗೆ ಆ ವಿದ್ಯೆಯನ್ನ ಆ ಮನುಷ್ಯನ ಹತ್ರ ಕಲ್ತ್ಕೊಂಡು ಅವ್ರ ಮಗ ಕುಣಿತಾ ಇದ್ರು. ಚಿಕ್ಕ ಹುಡುಗ, ಏಳೆಂಟು ವರ್ಷದ ಹುಡುಗ, ಅವನಿಗೆ ಜಡೆ ಬಂದಿತ್ತು, ಅಂಗಿ ನಿಕ್ಕರ್ ಹಾಕೊಂಡಿದ್ದ. ಅವರಪ್ಪ ಶುಂಠಿ ಬಾರಿಸ್ತಾ ಹಾಡು ಹೇಳಿದ್ರೆ ಅವನು ನೃತ್ಯವನ್ನ ಮಾಡ್ತಿದ್ದ. ನಾನು ವಿಷ ಕುಡಿದು ಬದುಕಿದ ನಂತರ ಅವನ ನೃತ್ಯವನ್ನ ನೋಡಿ ನಾನು ಅದನ್ನು ಕಲಿಬೇಕು ಅಂತ ಅದನ್ನ ಅವರ ಹತ್ರ ಹೋಗಿ ಒಂದು ವರ್ಷ ವಿದ್ಯೆಯನ್ನ ಕಲಿತು ಮತ್ತೆ ಹೊಸಪೇಟೆಗೆ ಬಂದೆ, ಚಿಲ್ಕಟ್ಟಿಗೆ ಬಂದೆ. ಅಲ್ಲಿ ಬಂದು ವಾಸವಾಗಿರ್ಬೇಕಾದ್ರೆ ಅವರು ಕಲಿತ ವಿದ್ಯೆಯನ್ನ ಆ, ಕತೆ ಹೇಳ್ತಾ ಇದ್ದೆ, ಭಜನೆ ಮಾಡೋದನ್ನ ಅವ್ರ ಜೊತೆ ಕರ್ಕೊಂಡು. ಅದಾದ್ಮೇಲೆ ಬದುಕೋದಕ್ಕೆ ನನಗೊಂದು ದಾರಿ ಬೇಕಲ್ಲ ಅಂತ ಬೆಳಗ್ಗೆ ಒಂದು ಐದು ಕೆ ಜಿ ಇಡ್ಲಿಯನ್ನ ಮಾಡಿ, ಚಟ್ನಿಯನ್ನ ಮಾಡಿ, ಪುಟ್ಟೆ ಇಡ್ಲಿ ಚಟ್ನಿ ತುಂಬಿಕೊಂಡು ಹಳ್ಳಿಯಾಗ ಹೋಗಿ ಊರೊಳಗೆ ಹೋಗಿ ಮಾರ್ಕೊಂಡ್ ಬರ್ತಿದ್ದೆ. ಇಡ್ಲಿ ಚಟ್ನಿನ ಊರೊಳಗೆ ಹೋಗಿ ಮಾರ್ಕೊಂಡ್ ಬರ್ತಿದ್ದೆ. ಸಾಯಂಕಾಲ ಐದು ಆರು ಏಳು ಮೂರು ಕ್ಲಾಸ್ಗೆ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ದೆ. ಐದನೇ ಕ್ಲಾಸ್ನವ್ರು ಆರು ರೂಪಾಯಿ, ಆರನೇ ಕ್ಲಾಸ್ನವ್ರು ಏಳು, ಏಳನೇ ಕ್ಲಾಸ್ನವ್ರು ಎಂಟು ರೂಪಾಯಿ, ಹಿಂಗೆ ದುಡ್ಡು ಮಾಡಿದ್ದೆ. ದುಡ್ಡು ಯಾರು ಕೊಡ್ತಿದ್ರು ಯಾರು ಬಿಡ್ತಿದ್ರು ದೇವರೇ ಬಲ್ಲ. ಜೋಳ ಕೊಡೋರು ಯಾರು, ತರಕಾರಿ ಕೊಡೋರು ಯಾರು, ಹಾಲು ಮೊಸರು ಕಟ್ ಕಳ್ಸೋರು ಯಾರು, ನನ್ನ ಮಕ್ಕಳಿಗೆ ನಿನ್ನ ಆಶೀರ್ವಾದ ಇರ್ಲವ, ನನ್ನ ಮಕ್ಕಳು ಪಾಸ್ ಆದಾಗ ಏನಾದ್ರು ಕೊಡ್ತೀವಿ ಅನ್ನೋದು ಎಷ್ಟೋ ಜನ. ಇದ್ರಂಗೆ ಮಾಡ್ಬೇಕಾದ್ರೆ ನನಗೆ ಕಾಳವ್ವ ಜೋಗತಿ ಪರಿಚಯ ಆಯ್ತು. ಮೊಟ್ಟ ಮೊದಲಿಗೆ ಆರ್ನಹಳ್ಳಿಯಲ್ಲಿ ಬಣ್ಣ ಹಚ್ಚಿದ್ರು, ನಾಟಕ ಮಾಡಿದೆ. ಅದೇನೋ ನನಗೆ ಖುಷಿ ಅನಿಸ್ತು. ಕರೆದಿದ್ದ ಮೊದಲೇ ನಾನು ಮಕ್ಕಳ ಸರಿ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಬಣ್ಣ ಹಚ್ಚಿಬಿಟ್ಟಿದ್ರೆ ಕನ್ನಡ ನೋಡಿ ಬೆಳ್ಳ ಕಂಡುಬಿಟ್ಟು ಖುಷಿ ಆಗ್ಬಿಡುತ್ತೆ. ಅಲ್ಲೇ ಇದನ್ನ ಬಿಡಬಾರ್ದು, ಹೇಳಿ ಅವ್ರು ಏನೇನು ಕರೀತಾರೆ ಅವ್ರ ಹಿಂದಿಂದ ಹಿಂದಿಂದ ನಾಟಕ ಆಡಕ್ಕೆ ಹೋದೆ. ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿ ಆ ನಂತರ ದೊಡ್ಡ ದೊಡ್ಡ ಪಾತ್ರಗಳನ್ನೆಲ್ಲ ಕಲ್ಸ್ಕೊಂಡು ಅವ್ರ ಕಡೆಯಿಂದ ಅದು ಯಾವುದು ರಚನೆ ಮಾಡಿದಂಥ ನಾಟಕ ಅಲ್ಲ, ಅದು ಜಾನಪದ ನಾಟಕ.
ನಂತರ ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯದ ಕಾರ್ಯದರ್ಶಿ ಆರ್ ಜಗದೀಶ್ ಕುಮಾರ್ ಅವರು ಪದ್ಮಶ್ರೀ ಡಾಕ್ಟರ್ ಮಾತಾ ಮಂಜಮ್ಮ ಜೋಗತಿಯವರ ಕಲಾ ಸೇವೆಯನ್ನ ಪರಿಗಣಿಸಿ ಅನನ್ಯ ಸಾಧಕಿ ಎಂಬ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಶಿಕ್ಷಣಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿದವು. ಈ ವೇಳೆ ಮಾತಾ ಮಂಜಮ್ಮ ಜೋಗತಿಯವರು ಪ್ರಶಿಕ್ಷಣಾರ್ಥಿಗಳೊಂದಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಮನುಷ್ಯನು ಮಾಡಿದ ಪಾಪ ಕಾರ್ಯಗಳಿಗೆ ಪ್ರಾಯಶ್ಚಿತವಾಗಬೇಕಾದರೆ ಏಕಾದಶಿ ವ್ರತ ಮಾಡಬೇಕು ಎಂದು ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಅರ್ಚಕರು ತಿಳಿಸಿದರು. ವೈಕುಂಠ ಏಕಾದಶಿ ನಿಮಿತ್ತ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿಯಲ್ಲಿ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಶ್ರೀ ಶ್ರೀನಿವಾಸನಿಗೆ ವಿಶೇಷ ಪೂಜೆಗಳನ್ನು ನೆರವೇರಿಸಿದ್ದು, ಈ ವೇಳೆ ಮಾತನಾಡಿದ ಅರ್ಚಕರು, ವರ್ಷಕ್ಕೆ ಒಟ್ಟು ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಅದರಲ್ಲೂ ವೈಕುಂಠ ಏಕಾದಶಿ ಸರ್ವಶ್ರೇಷ್ಠವಾಗಿದೆ. ಈ ದಿವಸ ಉತ್ತರಕ್ಕಿರುವ ವೈಕುಂಠದ ಬಾಗಿಲು ತೆರೆದಿರುತ್ತದೆ. ನೇರ ಶ್ರೀಮನ್ ನಾರಾಯಣನ ದರ್ಶನ ಮಾಡಬಹುದೆಂಬ ಪ್ರತೀತಿ ಪುರಾಣಗಳಲ್ಲಿದೆ ಎಂದು ತಿಳಿಸಿದರು.
ಸದ್ಭಕ್ತರಲ್ಲಿ ವಿನಂತಿ ಏನೆಂದರೆ ತಿಳಿಸಿದರೆ, ಇದು ವೈಕುಂಠ ಏಕಾದಶಿ. ಇದು ಬರ್ತಕ್ಕಂಥ ಸಮಸ್ಯೆ ಏನಪ್ಪ ಇರ್ತಕ್ಕಂಥ ಏಕಾದಶಿ ಏನಪ್ಪ ವ್ರತ ಏನಪ್ಪ ಇರ್ತಕ್ಕಂಥ ಉಪವಾಸ ಮಾಡ್ತಕ್ಕಂಥದ್ದು. ಇದು ಉತ್ತರ ದ್ವಾರದಿಂದ ಹೋಗಿ ಏನಪ್ಪ ದರ್ಶನ ಮಾಡ್ತಕ್ಕಂಥ ವೈಕುಂಠ ಏನಪ್ಪ ತಿರುಪತಿಯಲ್ಲಿ ಇರ್ತಕ್ಕಂಥದ್ದು. ಅದೇ ಇಲ್ಲಿ ಆದರೂ ಅದೇ ನಾವು ಮಾಡ್ತಕ್ಕಂಥ ನಿಯಮ ಏನೈತೆ, ಪೂರ್ವೋದಯಕ್ಕೆ ಏನಪ್ಪ ಅಂದ್ರೆ ನೀರನ್ನು ಬಿಂದಿಗೆ ತಂದು ಅದೇ ಪಂಚಾಮೃತ ಅಭಿಷೇಕ. ಆ ನಂತರ ಏನಪ್ಪ ಗೋತ್ರನಾಮದಿಂದ ಏನಪ್ಪ ಹೇಳ್ತಕ್ಕಂಥ ಎಲ್ಲರೂ ಏನಪ್ಪ ಸಮಸ್ತ ಗೋತ್ರಾಭಿವೃದ್ಧಿಯಿಂದ ವಂಶಾಭಿವೃದ್ಧಿ ಆಗಲಿ ಗೋತ್ರವೃದ್ಧಿ ಆಗಲಿ ಅಂತ ಎಲ್ಲ ಭಕ್ತರಿಂದ ಏನಪ್ಪ ಗೋತ್ರ ಹೇಳಿ ಅದನ್ನೇನಪ್ಪ ಸಹಕರಿಸಿಕೊಂಡು ಏನಪ್ಪ ಹೋಗ್ತಕ್ಕಂಥದ್ದು ದೇವಸ್ಥಾನದಲ್ಲಿ ಇರ್ತಕ್ಕಂಥ ಪದ್ಧತಿ. ಪ್ರಾತಃ ಕಾಲದಲ್ಲಿ ಏನಪ್ಪ ನಡೀತಕ್ಕಂಥ ಸೂರ್ಯೋದಯಕ್ಕೆ ಮುಂಚೆವಾಗಿ ಈ ಏನಪ್ಪ ಪ್ರಾರಂಭವಾಗಬೇಕು. ಸಮಸ್ತ ಏನಪ್ಪ ಗೋತ್ರ ಎಲ್ಲರೂ ಏನಪ್ಪ ಸಮಸ್ತ ಗೋತ್ರ ಸತ ಗ್ರಾಮದವರಾಗಲಿ ಯಾರಾದರೂ ಬಂದು ಏನಪ್ಪ ತೀರ್ಥ ಬಿಂದಿಗೆ ಏನಪ್ಪ ತಂದ ಮೇಲೆ ಪಂಚಾಮೃತ ಅಭಿಷೇಕ ಪ್ರಾರಂಭವಾಗ್ತದೆ.
ಹಾಂ, ಆಮೇಲೆ ಏನಪ್ಪ ಭಕ್ತರದ್ದು ಏನಪ್ಪ ಗೋತ್ರ ನಾಮಾವಳಿ ಹೇಳಿ ಏನಪ್ಪ ಅವ್ರ ಅರ್ಚನೆ ಮಾಡಿ ಏನಪ್ಪ ಅವ್ರಿಗೆ ಏನಪ್ಪ ತೀರ್ಥ ಪ್ರಸಾದ ಕೊಟ್ಟು ಕಳಿಸ್ತೀವಿ. ಅವ್ರ ಕಾಯಿ ಏನಪ್ಪ ಒಡಿದೋ ಒಡಿಬೋದು, ಒಡಿಲಾರ್ದೆ ಇರ್ಬೋದು, ಅದಕ್ಕೆ ನಮಗೆ ಸಂಬಂಧ ಇರೋಂಗಿಲ್ಲ. ಅವ್ರ ಭಕ್ತಿ ಅನುಸಾರವಾಗಿ ಭಕ್ತಿ ಭಾವನೆಯಿಂದ ಬಂದು ಇದನ್ನೇನಪ್ಪ ವೈಕುಂಠ ಏಕಾದಶಿ ನೆರವೇರಿಸಿಕೊಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೀವಿ. ಏನು ಇದು ವರ್ಷಕ್ಕೊಮ್ಮೆ ಏನಪ್ಪ ಬರ್ತಕ್ಕಂಥದ್ದು. ಇದು ಬರ್ದಾಗ ಇದು ಪುಷ್ಯ ಮಾಸದಾಗ ಬರ್ತದೆ, ಮಾರ್ಗಶಿರ ಮಾಸದಾಗ ಬರ್ತದೆ. ಏನು ನಮ್ಮ ಅಧಿಕ ಮಾಸ ಏನಪ್ಪ ಬಂದ ಹೊತ್ನ್ಯಾಗ ಏನಿದೆ ಈ ಮಾರ್ಗಶಿರ ಮಾಸದಲ್ಲಿ ಬರ್ತದೆ. ಏನು ಅದು ಬರ್ದಾಗ ಇದು ಪುಷ್ಯ ಮಾಸದಗಳು ಏನಪ್ಪ ಮುಂದೆ ಏನೈತಿ ಇದಾದ ಸಂವತ್ಸರ ಸರಿಗೆ ಬಂದಾತ್ನಾಗ ಪುಷ್ಯ ಮಾಸದಲ್ಲಿ ಬರ್ತದೆ. ಮೂರು ವರ್ಷಕ್ಕೊಮ್ಮೆ ಚೇಂಜ್ ಆಗ್ತದೆ. ಹಿಂದೆ ಮುಂದೆ ಬರಬೇಕು ಹಿಂದೆ ಬರಬೇಕು ಅನ್ನೋ ನಿಯಮ ಇರೋದಿಲ್ಲ ಇದಕ್ಕೆ. ಏನು ಅದೇನು ಪಂಚಾಯತ್ ಅದಕ್ಕೆ ಬಂದ ಹೊತ್ನ್ಯಾಗ ಇದು ಹೆಚ್ಚು ಕಮ್ಮಿ ಬರ್ತಿರ್ತಾವೆ.
ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಬೆಳಗಿನಿಂದಲೇ ವಿವಿಧ ಅಭಿಷೇಕ, ಪೂಜೆ, ಪುನಸ್ಕಾರಗಳು ಜರುಗಿದವು. ಸ್ವಾಮಿಗೆ ವಿವಿಧ ಹೂಗಳ ಅಲಂಕಾರ ಮಾಡಲಾಗಿತ್ತು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.